ಒಂದು ಕಡೆ ಯುನೆಸ್ಕೋ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ವಿಶ್ವ ಪ್ರಸಿದ್ಧ ಸಾಂಸ್ಕೃತಿಕ ನಗರಿ, ಒಂದು ಕಡೆ ನಾವು ಬೇಲೂರನ್ನ ಸಾಂಸ್ಕೃತಿಕವಾಗಿ ಬಹಳಷ್ಟು ಮೆಚ್ಕೊಳ್ತೀವಿ. ಇಷ್ಟಾದ್ರೂ ಕೂಡ ಬೇಲೂರು ನಗರದ 13ನೇ ವಾರ್ಡಿನ ಅಂಗನವಾಡಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಎಲ್ಲೆಡೆ ಕುಸಿದು ಹೋಗಿರ್ತಕ್ಕಂಥದ್ದು. ತೀವ್ರ ಸ್ಥಳೀಯವಾಗಿ ತೀವ್ರ ತೊಂದರೆ ಉಂಟಾಗಿದೆ. ಸ್ಥಳೀಯರು ತೀವ್ರ ಅಸಮಾಧಾನ, ಆಕ್ರೋಶವನ್ನ ಶಾಸಕರ ವಿರುದ್ಧ ಹೊರಹಾಕಿದ್ದಾರೆ. ರಸ್ತೆಯೇ ಸಂಪೂರ್ಣವಾಗಿ ಕುಸಿದು ಹೋಗಿದೆ. I am not talking about ಈ ಗುಂಡಿ ಬಿದ್ದಿದೆ, ಮಳೆಗಾಲದಲ್ಲಿ ಕೆಸರಾಗಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ರಸ್ತೆ ಕುಸಿದು ಹೋಗಿದೆ, ಮಕ್ಕಳು ಓಡಾಡ್ತಾರೆ ರಸ್ತೆಯಲ್ಲಿ, ವೃದ್ಧರು, ಹಿರಿಯರು, ಮಹಿಳೆಯರು. ಕತ್ತಲೆ ಸಂದರ್ಭದಲ್ಲಿ, ರಾತ್ರಿ ಟೈಮಲ್ಲಿ ಮಳೆ ಬಂದ ಸಂದರ್ಭದಲ್ಲಿ ಏನಾದ್ರು ಹೋಗ್ಬಿಟ್ರೆ ರಸ್ತೆ ಕುಸ್ತು ಕುಸ್ತು ಹೋಗ್ತಾ ಇದೆ. ಬಹಳ ಚೆನ್ನಾಗಿ ಯಾರೋ ವಿಡಿಯೋ ಮಾಡಿದ್ದಾರೆ. ಆ ರಸ್ತೆ ಕುಸ್ತೋಗಿರೋದ್ರೊಳಗಡೆ ಕ್ಯಾಮ್ರಾ ತಗೊಂಡು ಹೋದ್ರೆ ಸುರಂಗ ಕಂಡಂಗೆ ಕಾಣಿಸ್ತಾ ಇದೆ ಈ ರಸ್ತೆ. ಒಂದು ವೇಳೆ ಏನಾದ್ರೂ ರಸ್ತೆ ಕುಸಿದು ಹೋದ್ರೆ, ಕುಸ್ತು ಹೋಗಿದೆ, ಸಂಪೂರ್ಣವಾಗಿ ಕುಸ್ತು ಹೋಗ್ಬಿಟ್ರೆ ಕತೆ ಏನು? ವಾಸದ ಮನೆಗಳಿರ್ತಕ್ಕಂಥ ಜಾಗ, ಮಕ್ಕಳು ಓಡಾಡ್ತಕ್ಕಂಥ ಜಾಗ, ಕತೆ ಏನು ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಶಾಸಕರು ನಿದ್ರೆಗೆ ಜಾರಿದ್ದಾರೆ. ಅಧಿಕಾರಿಗಳ ವಿರುದ್ಧ ಮಾತೆತ್ತರ ಕಿರ್ಚಾಡಿ ಕೂಗಾಡಿ ಅವ್ರ ಮುಂದೆ ಆರ್ಭಟ ತೋರಿಸಿ ತಾವು ದೊಡ್ಡ ಬೇಲೂರಿನ ಶಾಸಕರಿದ್ದಾರಲ್ಲಪ್ಪ, ಅಧಿಕಾರಿಗಳ ಕ್ಲಾಸ್ ತಗೊಳ್ತಾರೆ, ಬಹಳ ಸ್ಟ್ರಿಕ್ಟು. ನಿಮ್ ಸ್ಟ್ರಿಕ್ಟ್ ಇಟ್ಕೊಂಡು ಉಪ್ಪಿನಕಾಯಿ ಹಾಕೊಳ್ತಾರ ಜನ. ಅಧಿಕಾರಿಗಳ ಜೊತೆ ರೇಗ್ ಬಿಟ್ರೆ ಗುಂಡಿ ಮುಚ್ಕೊಳ್ಳುತ್ತಾ ಅಲ್ಲಿ. ವಿಶ್ವವಿಖ್ಯಾತ ಬೇಲೂರಿನ ದೇವಸ್ಥಾನ ಇರ್ತಕ್ಕಂಥ ಜಾಗ ಹೆಂಗಿರ್ಬೇಕು ಬೇಲೂರು, ಹೆಂಗ್ ಅಭಿವೃದ್ಧಿ ಪಡಿಸ್ಬೋದು ಮನಸ್ಸು ಪಟ್ರೆ ಶಾಸಕರು. ಇಚ್ಛಾಶಕ್ತಿ ಕೊರತೆ ಇದ್ದರೆ ಹಿಂಗಾಗುತ್ತೆ. ಅಧಿಕಾರಿಗಳ ಜೊತೆ ರೇಗಾಡ್ಕೊಂಡು ಕಿರ್ಚಾಡ್ಕೊಂಡು ಸಭೆಗಳಲ್ಲಿ ಆರ್ಭಟಿಸುತ್ತಾ ಬಿಲ್ಡಪ್ ಕೊಟ್ರೆ ರಸ್ತೆ ಗುಂಡಿ ಮುಚ್ಕೊಳ್ಳೋದಿಲ್ಲ. ಬದಲಾಗಿ ಬದ್ಧತೆ ಇಟ್ಕೊಂಡು ಎಲ್ಲೆಲ್ಲಿ ಆದ್ಯತೆ ಮೇರೆಗೆ ಎಲ್ಲೆಲ್ಲಿ ರಸ್ತೆಗಳು ಗುಂಡಿ ಬಿದ್ದಿದ್ದಾವೆ ಅಲ್ಲ ರೀ, ರಸ್ತೆ ಕುಸ್ತೋಗಿದೆ, ಕುಸ್ತು ಬೀಳ್ತಾ ಇರೋ ರಸ್ತೆನ ಸರಿಪಡ್ಸಕ್ಕಾಗಿಲ್ಲ, ಕೊನೆ ಪಕ್ಷ ತ್ಯಾಪೇನು ಹಾಕಕ್ಕಾಗಿಲ್ಲ ಇವ್ರ ಕೈಲಿ. ಇನ್ನಾದ್ರೂ ಸಂಬಂಧಪಟ್ಟ ಪುರಸಭೆ ಗಮನ ಹರಿಸ್ತಿರೋ, ಶಾಸಕರೇ ಗಮನ ಹರಿಸ್ತಿರೋ, ಯಾರು ಗಮನ ಹರಿಸ್ತಿರೋ ಫಸ್ಟ್ ಗಮನ ಹರಿಸಿ. ಅಂಗನವಾಡಿ ಮಕ್ಳು ಬರ್ತಾ ಇರ್ತಾರಲ್ಲಿ, ಮಳೆಗಾಲ ಬೇರೆ, ಚಿಕ್ಕ ಚಿಕ್ಕ ಮಕ್ಳು ಕರ್ಕೊಂಡು ಅಂಗನವಾಡಿ ಮಕ್ಳು ಓಡಾಡೋ ಜಾಗದಲ್ಲಿ ಈ ಥರ ರಸ್ತೆ ಕುಸ್ತೋಗ್ಬಿಟ್ರೆ ಏನ್ ಕೆಲಸ ಮಾಡ್ಕೊಂಡಿದಾರ್ರಿ ಶಾಸಕರು? ಈ ಪುರುಷಾರ್ಥಕ್ಕೆ ಇವ್ರಿಗೊಂದು ಶಾಸಕರು, ಇವ್ರುಗಳಿಗೆ ಸರ್ಕಾರದಿಂದ ಸಂಬಳ, ಅನುದಾನ, ಅದು ಇದು ಇವೆಲ್ಲ ಬೇರೆ.